ಎಲ್ಲ ಪುಟಾಣಿಗಳಿಗೂ ಇವತ್ತಿನ hakkiyaBalaga ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇವತ್ತು ಯಾವ ದಿನ ನಿಮಗೆಲ್ಲ ಗೊತ್ತಿದೆ ಅಲ್ಲ? ನವೆಂಬರ್ ಒಂದು ಕನ್ನಡ ರಾಜ್ಯೋತ್ಸವ ದಿನ. ಇವತ್ತು ಕನ್ನಡ ನಾಡಲ್ಲಿ ಕನ್ನಡ ನುಡಿ ಆಡ್ತಾ ಇರೋದಕ್ಕೆ ನಾವೆಲ್ಲರೂ ಸಂತೋಷ ಪಡಬೇಕು. ಮೊದಲಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ ಈ ದಿನದಂದು hakkiyaBalaga ಕಾರ್ಯಕ್ರಮದಲ್ಲಿ ನಿಮ್ಮ ಜೊತೆಗಿರೋ ಪುಟಾಣಿ ಯಾರು ಗೊತ್ತಾ? ಪ್ರಜ್ಞಾ ಎನ್ ಪ್ರಸಾದ್. ಇವಳು ಇವತ್ತು ವಾಲ್ಮೀಕಿ ರಾಮಾಯಣದಿಂದ ಆಯ್ದಂಥ ಕೆಲವು ಪ್ರಸಂಗಗಳನ್ನು ಕಥಾಭಾಗದಲ್ಲಿ ಪ್ರಸ್ತುತಪಡಿಸ್ತಾ ಇದ್ದಾಳೆ. ಈ ಕಥಾ ಕಾಲಕ್ಷೇಪವನ್ನು ಕೇಳೋಣ. ಇದು ನಮ್ಮ ನಾಡಿಗೆ ಸೇರಿದ ವಿಶೇಷವಾದ ಕಲೆ. ಈ ಕಲೆಯನ್ನು ಪ್ರಸ್ತುತಪಡಿಸ್ತಾ ಇರೋ ಪ್ರಜ್ಞಾಗೆ ಸ್ವಾಗತ ಹೇಳ್ತಾ ಕಾರ್ಯಕ್ರಮ ಆರಂಭ ಮಾಡೋಣ.
ಗೌರವಾನ್ವಿತ ಸಭಿಕರಿಗೆಲ್ಲ ನನ್ನ ಸವಿನಯ ನಮಸ್ಕಾರಗಳು. ನಮ್ಮ ತಂಡದ ಇಂದಿನ ಪ್ರಯತ್ನಕ್ಕೆ ತಮ್ಮೆಲ್ಲರ ಆಶೀರ್ವಾದವು ಬಹಳ ಮುಖ್ಯವಾದದ್ದು. ಈಗ ಈ ರಾಮಾಯಣವನ್ನು ರಾಮನ ಸ್ಮರಣೆಯಿಂದಲೇ ಮಾಡೋಣ. ಜಯ ಜಾನಕಿ ಕಾಂತ ಜಯ ಸಾಧು ಜನ ವಿನೂತ ಜಯತು ಮಹಿಮಾನಂತ ಜಯ ಭಾಗ್ಯವಂತ ಜಯ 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 ಜಾನಕಿ ಕಾಂತ ಜಯ ಸಾಧು ಜನ ವಿನೂತ ಜಯತು ಮಹಿಮಾನಂತ ಜಯ ಭಾಗ್ಯವಂತ ಜಯ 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 ಜಯ. ದಶರಥಾತ್ಮಜ ವೀರ ದಶಕಂಠ ಸಂಹಾರ ಪಶುಪತೀಶ್ವರ ಮಿತ್ರ ಪಾವನ ಚರಿತ್ರ. ದಶರಥಾತ್ಮಜ ವೀರ ದಶಕಂಠ ಸಂಹಾರ ಪಶುಪತೀಶ್ವರ ಮಿತ್ರ ಪಾವನ ಚರಿತ್ರ. ಕುಸುಮ ಬಾಣ ಸ್ವರೂಪ ಕುಶಲ ಕೀರ್ತಿ ಕಲಾಪ ಅಸಮ ಸಾಹಸ ಶಿಕ್ಷಾ ಅಂಬುಜದಳಾಕ್ಷ ಕುಸುಮ ಬಾಣ ಸ್ವರೂಪ ಕುಶಲ ಕೀರ್ತಿ ಕಲಾಪ ಅಸಮ ಸಾಹಸ ಶಿಕ್ಷಾ ಅಂಬುಜದಳಾಕ್ಷ ಜಯ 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 ಜಯ. ಸಾಮಗಾನ ವಿಲೋಲ ಸಾಧು ಜನ ಪರಿಪಾಲ ಕಾಮಿತಾರ್ಥ ಕೀರ್ತಿ ಸಂಜಾತ ಸಾಮಗಾನ ವಿಲೋಲ ಸಾಧು ಜನ ಪರಿಪಾಲ ಕಾಮಿತಾರ್ಥ ಪ್ರದಾರ್ಥ ಕೀರ್ತಿ ಸಂಜಾತ ಸೋಮ ಸೂರ್ಯ ಪ್ರಕಾಶ ಸಕಲ ಲೋಕಾಧೀಶ ಶ್ರೀ ಮಹಾ ರಘುವೀರ ಸಿಂಧು ಗಂಭೀರ ಸೋಮ ಸೂರ್ಯ ಪ್ರಕಾಶ ಸಕಲ ಲೋಕಾಧೀಶ ಶ್ರೀ ಮಹಾ ರಘುವೀರ ಸಿಂಧು ಗಂಭೀರ ಜಯ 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 ಜಯ. ಸಕಲ ಶಾಸ್ತ್ರ ವಿಚಾರ ಶರಣ ಜನ ಮಂದಾರ ವಿಕಸಿತಾಂಬುಜ ವದನ ವೇಷಮಯ ಸದನ ಸಕಲ ಶಾಸ್ತ್ರ ವಿಚಾರ ಶರಣ ಜನ ಮಂದಾರ ವಿಕಸಿತಾಂಬುಜ ವದನ ವೇಷಮಯ ಸದನ ಸುಕೃತ ಮೋಕ್ಷಾಧೀಶ ಸಾಕೇತ ಪುರವಾಸ ಭಕ್ತವತ್ಸಲ ರಾಮ ಪುರಂದರ ವಿಠಲ ಸುಕೃತ ಮೋಕ್ಷಾಧೀಶ ಸಾಕೇತ ಪುರವಾಸ ಭಕ್ತವತ್ಸಲ ರಾಮ ಪುರಂದರ ವಿಠಲ ಜಯ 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 ಜಾನಕಿ ಕಾಂತ ಜಯ ಸಾಧು ಜನ ವಿನೂತ ಜಯ ತು ಮಹಿಮಾನಂತ ಜಯ ಭಾಗ್ಯವಂತ ಜಯ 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 ಜಯ. ಸೀತಾನ್ವೇಷಣೆಗೆಂದು ಹಿರಿಯರಾದ ಜಾಂಬುವಂತರ ನೇತೃತ್ವದಲ್ಲಿ ಒಂದು ತಂಡವನ್ನು ರಚಿಸಿ ಅದನ್ನ ದಕ್ಷಿಣ ದಿಕ್ಕಿಗೆ ಕಳುಹಿಸಲಾಗಿರುತ್ತದೆ. ಆ ತಂಡದಲ್ಲಿ ಹನುಮಂತನೂ ಇರುತ್ತಾನೆ. ತಂಡ ದಕ್ಷಿಣ ದಿಕ್ಕಿಗೆ ಬಂದು ನಿಂತಿರುತ್ತದೆ. ಯಾರು ನೂರು ಯೋಜನಗಳಷ್ಟು ದೂರವಿರುವ ಲಂಕೆಯನ್ನು ಸಮುದ್ರ ಪಾರ್ ಮಾಡಿ ಸೀತೆಗೆ ರಾಮನ ಉಂಗುರವನ್ನು ಕೊಡುತ್ತಾರೋ ಎಂಬುವ ಚರ್ಚೆ ನಡೀತಾ ಇರುತ್ತೆ. ನಮ್ಮ ಹನುಮಂತ ಒಂದು ಮೂಲೆಯಲ್ಲಿ ಜಂಬ ಕೊಚ್ಕೊಳ್ದಲೆ ಕೂತಿರ್ತಾರೆ. ಆಗ ಹಿರಿಯರಾದ ಜಾಂಬುವಂತರು ಹನುಮಂತನತ್ರ ಬಂದು, ಹನುಮ, ನೀನು ವಾಯುಪುತ್ರ, ಚಿರಂಜೀವಿ, ಚಿಕ್ಕವನಾಗಿದ್ದಾಗಲೇ ಸೂರ್ಯದೇವನನ್ನೇ ಹಣ್ಣು ಎಂದು ತಿಳಿದು ಅವನನ್ನು ಪಡೆಯಲು ಆಕಾಶಕ್ಕೆ ಹಾರಿದ್ದ ವೀರ, ನಿನ್ನಿಂದ ಮಾತ್ರ ಸೀತಾನ್ವೇಷಣೆ ಸಾಧ್ಯ ಕಣೋ, ಎದ್ದೇಳು ಎಂದು ಹುರಿದುಂಬಿಸಿ ಹನುಮಂತನನ್ನು ಎಬ್ಬಿಸ್ತಾರಂತೆ. ಆಗ ಉತ್ತೇಜಿತನಾದ ಹನುಮಂತನು ಸಮೀಪದಲ್ಲಿದ್ದ ಘಟಿಕಾಚಲದ ಮೇಲೆ ನಿಂತು ಒಂದ್ಸತಿ ಜೋರಾಗಿ ಗರ್ಜಿಸ್ತಾನಂತೆ. ಅವನೇನ್ ಗರ್ಜಿಸ್ತಾನಪ್ಪ ಅಂದ್ರೆ ಜೈ ಶ್ರೀರಾಮ್ ಎಂದು. ಅಲ್ಲಿದ್ದವರಿಗೆಲ್ಲ ಹನುಮಂತನ ವಿಶ್ವರೂಪದ ದರ್ಶನವೇ ಆಯಿತು ಎನ್ನಬಹುದು. ಘಟಿಕಾಚಲದಿ ನಿಂತ ಶ್ರೀ ಹನುಮಂತ ಶ್ರೀ ಹನುಮಂತ, ಘಟಿಕಾಚಲದಿ ನಿಂತ ಶ್ರೀ ಶ್ರೀ ಹನುಮಂತ. ಘಟಿಕ ಛಲದಿ ನಿಂತ ಪಟು ಹನುಮಂತನ, ಘಟಿಕ ಛಲದಿ ನಿಂತ ಪಟು ಹನುಮಂತನ ಪಠನೆ ಮಾಡಲುದ್ಘಟದಿ ಪೊರೆವೆನೆಂದು ಘಟಿಕ ಛಲದಿ ನಿಂತ ಶ್ರೀ ಹನುಮಂತ, ಶ್ರೀ ಹನುಮಂತ. ಹನುಮಂತ ಹನುಮಂತ ಘಟಿಕ ಛಲದಿ ನಿಂತ ಹನುಮಂತ ಹನುಮಂತ ಘಟಿಕ ಛಲದಿ ನಿಂತ ಚತುರಾಯುಗದಿ ತಾನು ಮುಖ್ಯ ಪ್ರಾಣನು ಚತುರ ಮುಖ ನಯನ ಚತುರಾಯುಗದಿ ತಾನು ಮುಖ್ಯ ಪ್ರಾಣನು ಚತುರ ಮುಖ ನಯನ. ಚತುರ ಮೂರುತಿಗಳನ್ನು ಚತುರತನದಿ ಭಜಿಸೆ, ಚತುರ ಮೂರುತಿಗಳನ್ನು ಚತುರತನದಿ ಭಜಿಸೆ, ಚತುರ್ಮುಖನಾಗಿ ಜಗಗೆ ಚತುರ್ವಿಧ ಫಲವ ಕೊಡುತ್ತ ಘಟಿಕಾ ಚಲದಿ ನಿಂತ ಶ್ರೀ ಹನುಮಂತ, ಶ್ರೀ ಹನುಮಂತ. ಶಂಖ ಚಕ್ರವ ಧರಿಸಿ ಭಕ್ತರ ಮನದ ಸಂಕಟ ಪರಿಹರಿಸಿ, ಶಂಖ ಚಕ್ರವ ಧರಿಸಿ ಭಕ್ತರ ಮನದ ಸಂಕಟ ಪರಿಹರಿಸಿ, ಮೆರೆವ ಛಲದಿ ನಿತ್ಯ ನರಹರಿಗೆ ದೂರಾಗಿ, ಮೆರೆವ ಛಲದಿ ನಿತ್ಯ ನರಹರಿಗೆ ದೂರಾಗಿ, ಸ್ಥಿರಯೋಗ ಸನ್ನಿಧಿ ಕರೆದು ವರಗಳ ಕೊಡುತ್ತ ಘಟಿಕಾ ಛಲದಿ ನಿಂತ ಶ್ರೀ ಹನುಮಂತ, ಶ್ರೀ ಹನುಮಂತ. ಘಟಿಕ ಛಲದಿ ನಿಂತ ಪಟು ಹನುಮಂತನ, ಘಟಿಕ ಛಲದಿ ನಿಂತ ಪಟು ಹನುಮಂತನ ಪಠನೆ ಮಾಡಲುದ್ಘಟದಿ ಪೊರೆವೆನೆಂದು ಘಟಿಕಾ ಛಲದಿ ನಿಂತ ಶ್ರೀ ಹನುಮಂತ, ಶ್ರೀ ಹನುಮಂತ. ಹನುಮಂತ ಹನುಮಂತ ಘಟಿಕಾ ಛಲದಿ ನಿಂದ ಹನುಮಂತ ಹನುಮಂತ ಘಟಿಕಾ ಛಲದಿ ನಿಂದ. ಸೀತಾನ್ವೇಷಣೆಗೆಂದು ಹನುಮಂತ ಹೊರಟಾಗ ಅವನನ್ನ ಮೊದಲನೇ ಸತಿ ತಡೆದಿದ್ದು ಸಿರಸೆ ಎಂಬ ಸ್ತ್ರೀ. ಅವಳೊಬ್ಳು ನಾಗದೇವತೆ. ಹನುಮಂತನ್ನ ನಿಲ್ಲಿಸ್ಕೊಂಡ್ಬಿಟ್ಟು, ಏ ಕೋತಿ, ನಿನ್ನನ್ನ ನನಗೆ ದೇವ್ರು ಆಹಾರ ಎಂದು ಕಳಿಸಿದ್ದಾನೆ, ನನ್ನ ಬಾಯಿನ ಪ್ರವೇಶಿಸು ಅಂತ ಹೇಳ್ದಾಗ ಹನುಮಂತ ಜಾಣತನದಿಂದ ಅವನ ದೇಹವನ್ನು ಚಿಕ್ಕದಾಗನ್ನಿಸಿ ಸುರಸೆ ಬಾಯಿ ಒಳಗ್ ಹೋಗಿ ಅವನು ಆಚೆ ಬಂದ್ಬಿಡ್ತಾನೆ. ಅವಳೇನು ಅವನನ್ನ ತಿನ್ನಲ್ಲ. ಮುಂದೆ ಸುರಸೆ ಹೇಳ್ತಾಳೆ, ನೋಡು ಹನುಮ, ನನಗೆ ಗೊತ್ತು ನೀನು ರಾಮನ ಕೆಲಸಕ್ಕೆ ಹೊರಟಿದ್ದೀಯಾ ಅಂತ, ಎಲ್ಲಾ ಚೆನ್ನಾಗಾಗುತ್ತೆ ಅಂತ ಆಶೀರ್ವಾದ ಮಾಡಿ ಹನುಮಂತನ್ನ ಮುಂದಕ್ಕೆ ಕಳಿಸ್ತಾಳೆ. ಮತ್ತೆ ಹನುಮಂತ ಹಾರ್ಕೊಂಡು ಹೋಗ್ತಾ ಇದ್ದಾಗ ಅವನನ್ನ ಎರಡನೇ ಸತಿ ತಡೆದಿದ್ದು ಸಿಂಹಿಕೆ ಎನ್ನುವ ರಾಕ್ಷಸಿ. ಅವಳಿಗೆ ಒಂದು ವರ ಇರುತ್ತೆ, ಯಾವ್ದಾರು ಪ್ರಾಣಿ ಆಕಾಶದ ಮೇಲೆ ಹಾರ್ತಾ ಇದ್ರೆ ಅದ್ರ ನೆರಳನ್ನೇ ಎಳ್ಕೊಂಡ್ಬಿಟ್ಟು ಅದನ್ನ ಆಹಾರವಾಗಿ ತಿನ್ನ ಬಿಡ್ಬೋದು. ಆಗ ಹನುಮಂತನಿಗೂ ಹಂಗೆ ಮಾಡಿದಾಗ ಹನುಮಂತ ಸಿಂಹಿಕೆಯ ಹೊಟ್ಟೆ ತನಕ ಹೋಗಿ ಅವಳ ಹೊಟ್ಟೆಯನ್ನು ಬಗೆದು ಸಂಹಾರ ಮಾಡ್ಬಿಡ್ತಾನಂತೆ. ಆಗ ಸಿಂಹಿಕೆ ಅಲ್ಲೇ ಬಿದ್ದು ಸತ್ತೋಗ್ತಾಳಂತೆ. ಮುಂದೆ ಹನುಮಂತನಿಗೆ ಲಂಕಾಪಟ್ಟಣ ಸಿಗುತ್ತಂತೆ. ಲಂಕಾಪಟ್ಟಣವನ್ನು ಒಬ್ಳು ಲಂಕಿಣಿ ಅಂತ ಕಾಯ್ತಾ ಇರ್ತಾಳಂತೆ. ಅವಳು ಹನುಮಂತನ್ನ ನೋಡ್ದಾಗ, ಏ ಕೋತಿ, ನೀನು ಇಲ್ಲೇನ್ ಮಾಡ್ತಾ ಇದ್ಯಾ, ಲಂಕಾಪಟ್ಟಣ ಒಳಗೆ ನಿನಗೆ ಪ್ರವೇಶ ಇಲ್ಲ ಅಂತ ಹೇಳ್ದಾಗ ಹನುಮಂತ ಹೇಳ್ತಾನಂತೆ, ನಾನು ಲಂಕೆನ ನೋಡ್ಕೊಂಡು ಹೋಗಕ್ ಬಂದಿದ್ದೀನಿ, ನನ್ನನ್ನ ದಯವಿಟ್ಟು ಒಳಗ್ ಬಿಡಿ ಅಂತ ಕೇಳಿದಾಗ ಲಂಕಿಣಿ ಹೇಳ್ತಾಳಂತೆ, ನೀನು ನನ್ನನ್ನ ಸೋಲ್ಸಿದ್ರೆ ಮಾತ್ರ ನೀನ್ ಒಳಗ್ ಹೋಗ್ಬೋದು, ಇಲ್ಲಾಂದ್ರೆ ನಿನಗ್ ಪ್ರವೇಶ ಇಲ್ಲ ಅಂತ ಹೇಳ್ಬಿಡ್ತಾಳಂತೆ. ಆಗ ಹನುಮಂತ ಅವನ ಗದೆಯನ್ನು ತಗೊಂಡು ಲಂಕಿಣಿಗೆ ಎರಡು ಚಚ್ತಾನಂತೆ. ಆಗ ಲಂಕಿಣಿ ಅಲ್ಲೇ ಬಿದ್ದು, ಹನುಮಂತ ನೀನೇ ಗೆದ್ದೆ ಕಣೋ, ಒಳಗ್ ಹೋಗು ಅಂತ ಹನುಮಂತನ್ನ ಬಿಡ್ತಾನಂತೆ. ಹನುಮಂತ ಒಳಗ್ ಹೋಗಿ ಸೀತೆಗೆ ರಾಮನ ಉಂಗುರವನ್ನು ಕೊಟ್ಟು ಇಡೀ ಲಂಕೆಯನ್ನೇ ಸುಟ್ಟು ಬೂದಿ ಮಾಡ್ಬಿಡ್ತಾನಂತೆ. ಬೋಲೋ ಶ್ರೀರಾಮಚಂದ್ರ ಕಿ ಜೈ, ಪವನಪುತ್ರ ಹನುಮಾನ ಕಿ ಜೈ. ರಾಮಾಯಣದಲ್ಲಿ ಯುದ್ಧಕಾಂಡ ಬರುತ್ತಂತೆ. ವೀರಾವೇಶದಿಂದ ಹೋರಾಡಿದ ಲಕ್ಷ್ಮಣ ರಾವಣನ ಪುತ್ರನಾದ ಇಂದ್ರಜೀತುವನ ಹತ್ಯೆಗೆ ಕಾರಣನಾಗುತ್ತಾನೆ. ರೋಷಗೊಂಡ ರಾವಣ ಮೂಲಬಲ ಎನ್ನುವ ಎರಡು ಲಕ್ಷ ಪಡೆಯ ರಾಕ್ಷಸರನ್ನು ರಾಮನ ವಾನರ ಸೇನೆ ಮೇಲೆ ದಾಳಿ ಮಾಡ್ಬಿಡ್ತಾನೆ. ಆಗ ವಾನರ ಸೇನೆಯ ರಕ್ಷಣೆಗೆ ಪಣತೊಟ್ಟ ಶ್ರೀರಾಮ ಗಂಧರ್ವಾಸ್ತ್ರ ಎನ್ನುವ ಸಂಮೋಹಿನಿ ಅಸ್ತ್ರವನ್ನು ಮೂಲಬಲದ ರಾಕ್ಷಸರ ಮೇಲೆ ಪ್ರಯೋಗಿಸುತ್ತಾನೆ. ಎಲ್ಲಾ ರಾಕ್ಷಸರಿಗೂ ಅವನ ಪಕ್ಕದ ರಾಕ್ಷಸನೇ ಶ್ರೀರಾಮ ಎಂದು ತಿಳಿದು ಅವರವರೇ ಹೊಡೆದಾಡಿ ಮಡಿಯುತ್ತಾರೆ. ಇದನ್ನ ಪುರಂದರದಾಸರು ಸೊಗಸಾಗಿ ವರ್ಣಿಸಿದ್ದಾರೆ.
ಅಲ್ಲಿ ನೋಡಲು ರಾಮ, ಆ ಇಲ್ಲಿ ನೋಡಲು ರಾಮ, ಆ ಎಲ್ಲೆಲ್ಲಿ ನೋಡಿದರು ಅಲ್ಲಿ ರಾಮ, ಅಲ್ಲಿ ನೋಡಲು ರಾಮ. ರಾವಣನ ಮೂಲ ಬಲ ಕಂಡು ಕಪಿಸೇನೆ ಆವಗಲೇ ಬೆದರಿ ಓಡಿದವು. ರಾವಣನ ಮೂಲ ಬಲ ಕಂಡು ಕಪಿಸೇನೆ ಆವಗಲೇ
ಬೆದರಿ ಓಡಿದವು. ಈ ವೇಳೆ ನರನಾಗಿ ಇರಬಾರದೆಂದೆಣಿಸಿ ದೇವರಾಮಚಂದ್ರ ಜಗವೆಲ್ಲ ತಾನಾದ ಅಲ್ಲಿ ನೋಡಲು ರಾಮ. ಅವನಿಗೆ ಇವರಾಮ, ಇವನಿಗೆ ಅವರಾಮ, ಅವನಿಯೊಳ್ಳಿ ಪರಿ ರೂಪವುಂಟೆ. ಅವನಿಗೆ ಇವರಾಮ, ಇವನಿಗೆ ಅವರಾಮ, ಅವನಿಯೊಳ್ಳಿ ಪರಿ ರೂಪವುಂಟೆ. ಲವ ಮಾತ್ರದಿಯ ಸುರ ದುರುಳರೆಲ್ಲರೂ ಅವರವರ್ ಹೊಡೆದಾಡಿ ಹತರಾಗಿ ಹೋದರು ಅಲ್ಲಿ ನೋಡಲು ರಾಮ. ಹನುಮದಾದಿ ಸಾಧು ಜನರು ಅಪ್ಪಿಕೊಂಡು ಕುಣಿ ಕುಣಿದಾಡಿದರು ಹರುಷದಿಂದ. ಹನುಮದಾದಿ ಸಾಧು ಜನರು ಅಪ್ಪಿಕೊಂಡು ಕುಣಿ ಕುಣಿದಾಡಿದರು ಹರುಷದಿಂದ. ಕ್ಷಣದಲ್ಲಿ ಪುರಂದರ ವಿಠಲರಾಯರು ಕೊನೆಗೊಡೆಯನು ತಾನು ಒಬ್ಬನಾಗಿ ನಿಂತ. ರಾವಣನ ಸೇನಾಧಿಪತಿಯಾದ ಪ್ರಹಸ್ತನ ಹತ್ಯೆಯಾದ ನಂತರ ದಿಕ್ಕುತೋಚದ ರಾವಣ ತಾನೇ ಯುದ್ಧ ಭೂಮಿ ಮೇಲೆ ಬಂದು ಯುದ್ಧ ಮಾಡಕ್ಕೆ ಶುರು ಮಾಡುತ್ತಾನೆ. ವೀರಾವೇಶದಿಂದ ಹೋರಾಡಿದ ರಾವಣ ಲಕ್ಷ್ಮಣನನ್ನು ಮೂರ್ಛಿತನಾಗಿಸುತ್ತಾನೆ. ಯುದ್ಧದ ಪಾರಿತೋಷಕವೆಂದು ರಾವಣ ಲಕ್ಷ್ಮಣನನ್ನು ಎತ್ತಿಕೊಳ್ಳಲು ಹೋದಾಗ ಅದು ಸಾಧ್ಯವಾಗುವುದಿಲ್ಲ. ಕೈಲಾಸವನ್ನೇ ಎತ್ತಿ ನಡುಗಿಸಿಟ್ಟಿದ್ದ ರಾವಣನಿಗೆ ಕೇವಲ ಲಕ್ಷ್ಮಣನ ಶರೀರವನ್ನು ಎತ್ತಿಕೊಳ್ಳಲು ಆಗುವುದಿಲ್ಲ. ಏಕೆ ಹೇಳಿ? ಲಕ್ಷ್ಮಣ ಆದಿಶೇಷನ ಅವತಾರ ತಾನೆ. ಇದನ್ನೆಲ್ಲ ನಿಂತ್ಕೊಂಡು ನೋಡ್ತಿದ್ದ ಹನುಮಂತ ಮುನ್ನುಗ್ಗಿ ಲಕ್ಷ್ಮಣನ ದೇಹವನ್ನು ಎತ್ತಿಕೊಂಡು ಅದನ್ನ ಒಂದು ಸುರಕ್ಷಿತವಾದ ತಾಣಕ್ಕೆ ಸ್ಥಳಾಂತರಿಸುತ್ತಾನೆ. ಹನುಮಂತ ಹಿಂತಿರುಗಿ ಬಂದಾಗ ರಾಮ ರಾವಣರ ಮಧ್ಯೆ ಘೋರವಾದ ಯುದ್ಧವಾಗ್ತಾ ಇರುತ್ತೆ. ರಾಮ ಭೂಮಿಯ ಮೇಲೆ ನಿಂತು ಯುದ್ಧ ಮಾಡ್ತಾ ಇದ್ರೆ ರಾವಣ ಅವನ ರಥದ ಮೇಲೆ ನಿಂತು ಯುದ್ಧ ಮಾಡ್ತಾ ಇರ್ತಾನೆ. ಹನುಮಂತ ರಾಮನನ್ನು ಅವನ ಭುಜದ ಮೇಲೆ ಕೂರಿಸಿಕೊಂಡು ಅವನ ಬಲವನ್ನು ಹೆಚ್ಚಿಸುತ್ತಾನೆ. ಆಗ ರಾಮ ರಾವಣನ ಮೇಲೆ ಘೋರವಾದ ಯುದ್ಧ ಮಾಡ್ತಾನೆ. ಸ್ವಲ್ಪ ಸಮಯದ ನಂತರ ರಾವಣ ನಿರಾಯುಧನಾಗುತ್ತಾನೆ. ಅವನಿಗೆ ಆಯಾಸವಾಗುತ್ತದೆ. ಅವನ ರಥವೆಲ್ಲ ಚೂರ್ ಚೂರಾಗಿ ಭೂಮಿಯ ಮೇಲೆ ಬಿದ್ದ್ಬಿಟ್ಟಿರುತ್ತೆ. ಅವನ ಸಾರಥಿ ಗಾಯಗೊಂಡಿರುತ್ತಾನೆ. ಇದನ್ನೆಲ್ಲ ನಿಂತ್ಕೊಂಡು ನೋಡ್ತಿದ್ದ ಶ್ರೀರಾಮ ಕರುಣೆಯಿಂದ, ನೋಡು ರಾವಣ, ಈಗ ನಿನಗೆ ಆಯಾಸವಾಗಿದೆ, ನೀನು ನಿರಾಯುಧನಾಗಿದ್ದೀಯಾ, ನಿನ್ನ ರಥವೆಲ್ಲ ಕೆಳಗೆ ಅಲ್ಲಿ ಚೂರ್ ಚೂರಾಗಿ ಬಿದ್ದ್ಬಿಟ್ಟಿದೆ, ನಿನ್ನ ಸಾರಥಿ ಪಾಪ ಗಾಯಗೊಂಡಿದ್ದಾನೆ, ನೀನು ನಿನ್ನ ಅರಮನೆಗೆ ಹೋಗಿ ವಿಶ್ರಾಂತಿ ಪಡೆದುಕೋ, ನಾಳೆ ನನ್ನೊಮ್ಮೆ ಯುದ್ಧ ಮಾಡುವಂತೆ ಎಂದು ಶ್ರೀರಾಮ ಕರುಣೆಯಿಂದ ರಾವಣನನ್ನು ಅವನ ಆಸ್ಥಾನಕ್ಕೆ ಕಳಿಸ್ತಾನೆ. ವೇದಾಂತ ದೇಶಿಕರವರು ರಾಮನ ಈ ಔದಾರ್ಯದ ಗುಣವನ್ನು ಮೆಚ್ಚಿ ರಘುವೀರ ಗದ್ಯವನ್ನು ಬರೆದಿಟ್ಟಿದ್ದಾರೆ. ಜಯ ಜಯ ಮಹಾವೀರ ಮಹಾಧೀರ ಧೌರೇಯ ದೇವಾಸುರ ಸಮರ ಸಮಯ ಸಮುದಿತ ನಿಖಿಲ ನಿರ್ಜರ ನಿರ್ಧಾರಿತ ನಿರವಧಿ ಕಾಮಾತ್ಮ್ಯ ದಶವದನ ದಮಿತ ದೈವತ ಪರಿಷದಭ್ಯರ್ಥಿತ ದಾಶರಥಿ ಭಾವ ದಿನಕರ ಕುಲ ಕಮಲ ದಿವಾಕರ ದಿವಿಶದಧಿಪತಿರಣ ಸಹಚರಣ ಚತುರದ ಶರತ ಚರ ಮರಣ ವಿಮೋಚನ ಕೋಸಲ ಸುತ ಕುಮಾರ ಭಾವ ಕಂಚುಕಿತ ಕಾರಣಕಾರ ಕೌಮಾರ ಕೇಳಿ ಗೋಪಾವಿತ ಕೌಶಿಕಾಧ್ವರ ರಣಾದ್ಭರ ದುರ್ಯ ಭವ್ಯ ದಿವ್ಯಾಸ್ತ್ರ ಬೃಂದ ವಂದಿತ ಪ್ರಣತ ಜನ ವಿಮತ ವಿಮತನ ದೂರ್ಲಲಿತ ದೂರ್ಲಲಿತ ತನುತನ ವಿಷಿಕವಿತಾಡನ ವಿಕಟಿತ ವಿಷರಾರು ಶರಾರು ತಾಟಕ ತಾಟಕೇಯ ಜಟಕಿರಣ ಸಕಲಧರ ಜಟಿಲನ ತಪಟಿ ಮುಕುಟ ತಟನಟನ ಪಟು ವಿಭುತ ಸರಿದತಿ ಬಹುಳ ಮಧುಕರನ ಲಲಿತ ಪದನ ನಿನ್ನನ ಜೌಪನಿಧಿತ ನಿಜ ಬೃಜಿನ ಜಹದು ಬಲ ತನುರುಚಿರ ಪರಮ ಮುನಿವರ ಯುವತಿನುತ್ತ ಕುಶಿಕ ಸುತ ಕಥಿತ ವಿಧಿದ ನವ ವಿವಿಧ ಕಥಾ ಮೈಥಿಲ ನಗರ ಸುಲೋಚನ ಲೋಚನ ಚಕೋರ ಚಂದ್ರ ಖಂಡ ಪರಶು ಕೋದಂಡ ಪ್ರಖಾಂಡ ಖಂಡನ ಶೋಂಡ ಭುಜದಂಡ ಚಂಡಕರ ಕಿರಣ ಮಂಡಲ ಬೋಧಿತ ಪುಂಡರೀಕವನ ರುಚಿಲುಂಡ ಕಲೋಚನ ಮೋಚಿಕ ಜನಕ ಹೃದಯ ಶಂಕ ತಂಕ ಪರಿಷಿತ ನಿಖಿಲ ನರಪತಿ ವರ್ಣ ಚಂದ್ರ ಕುಜುಟರ ವಿಹರಣ ಸಮುಜಿತ ಕರತಲ ಶತಕೋಟಿ ಶತಗುಣ ಕಠಿಣ ಪರಶುಧರ ಮುನಿವರ ಕರೆದುದ ದುರಮನ ಮತಿ ಮನಿಜ ತನುರಾಕರ್ಷಣ ಪ್ರಕಾಶಿತ ಪಾರಮೇಶ್ಯ ಕೃತು ಹರಿಸಿ ಕರಿಕಂಟುಕ ಮೃತ್ಯುನ್ಮುಖ ಜಗದುರಂತು ಜಿತ ಹರಿದಂತಿದಂತದಂತುರ ದಶವದನ ದಮನ ಕುಶಲ ದಶಶತ ಮುಖ ನೃಪತಿ ಕುಲ ರುತಿರಜರ ಭರಿತ ಪೃತರ ತಟಾಕ ದಾಟ್ಪಿತ ಪಿತೃತ ಮೃಗುಪತಿ ಸುಗತಿ ವಿಹತಿ ಪರಿಣತ ಪರಿದಿಷು ಪರಿತ.
ಆ. ಅಂತಿಮವಾಗಿ ರಾಮ ರಾವಣನನ್ನು ಸಂಹಾರ ಮಾಡಿ ಸೀತೆಯನ್ನು ಅಯೋಧ್ಯೆಗೆ ವಾಪಸ್ಸು ಕರೆದುಕೊಂಡು ಹೋಗುತ್ತಾನೆ. ಈಗ ಇಂಥ ಶ್ರೀರಾಮನಿಗೆ ಒಂದು ಮಂಗಳವನ್ನು ಹಾಡೋಣ. ಶ್ರೀರಾಮಚಂದ್ರ ಶ್ರುತ ಪಾರಿಜಾತ ಸಮಸ್ತ ಕಲ್ಯಾಣ ಗುಣಾಭಿರಾಮ ಸೀತಾಮುಖ ಅಂಬೋರುಹ ಚಂಚರೀಕ ನಿರಂತರ ಮಂಗಳ ಮಾತನೋತು ನಿರಂತರಂ ಮಂಗಳ ಮಾತನೋತು ನಿರಂತರಂ ಮಂಗಳಂ.
ಇದುವರೆಗೂ ಶ್ರೀಮದ್ ರಾಮಾಯಣದಿಂದ ಆಯ್ದ ಕಥಾಪ್ರಸಂಗವನ್ನ ನಿಮಗೆ ಕೇಳಿಸಿದ್ದು ಪ್ರಜ್ಞಾ ಎನ್ ಪ್ರಸಾದ್. ವಾದ್ಯ ಸಹಕಾರ ನೀಡಿದವರು ವೈಲಿನ್ನಲ್ಲಿ ಅಮೃತವರ್ಷಿಣಿ ಕೆಎಸ್ ಹಾಗೂ ಮೃದಂಗ ಸಹಕಾರ ನಿಶ್ಚಿತ್ ಟಿಆರ್. ಈ ಕಥಾ ಕಾರ್ಯಕ್ರಮ ನಿಮ್ಗೆಲ್ರಿಗೂ ಇಷ್ಟ ಆಯ್ತು, ಶ್ರೀಮದ್ ರಾಮಾಯಣದ ಪರಿಚಯನೂ ಆಯ್ತು ಅಂತ ಅನ್ಕೊಳ್ತಾ ಇವತ್ತಿನ hakkiyaBalaga ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಮತ್ತೆ ಸಿಗೋಣ.